ಒಂದು ಭಿನ್ನ ಸಂಗತಿಯ ಕಡೆಗೆ ನಿಮ್ಮ ಗಮನ ಸೆಳೀತಾ ಇದ್ದೇನೆ. ತಮಿಳುನಾಡಿನಲ್ಲಿ ದಿನದ ಹಿಂದೆ ಒಂದು ಪತ್ರಿಕಾಗೋಷ್ಠಿ ನಡೆಯಿತು. ಅದರ್ಸ್ ಎಂಬ ಸಿನಿಮಾ ಬಿಡುಗಡೆಯ ಹಿನ್ನೆಲೆಯಲ್ಲಿ ನಡೆದ ಪತ್ರಿಕಾಗೋಷ್ಠಿ. ಅದರಲ್ಲಿ ಪತ್ರಕರ್ತನೋರ್ವ ನಾಯಕ ನಟ ಆದಿತ್ಯ ಮಾಧವನ್ ಅವರಲ್ಲಿ ಒಂದು ಪ್ರಶ್ನೆ ಕೇಳ್ತಾನೆ. ಸಿನಿಮಾದ ನಿರ್ದಿಷ್ಟ ದೃಶ್ಯವೊಂದನ್ನು ಉಲ್ಲೇಖಿಸಿ ಆತ ಈ ಪ್ರಶ್ನೆ ಕೇಳ್ತಾನೆ. ಆ ದೃಶ್ಯದಲ್ಲಿ ನೀವು ಹೀರೋಯಿನ್ ಅನ್ನು ಎತ್ತಿಕೊಳ್ತೀರಲ್ಲ, ನಿಮಗೆ ಕಷ್ಟ ಏನೂ ಆಗ್ಲಿಲ್ವಾ ಎಂದಾತ ಪ್ರಶ್ನಿಸ್ತಾನೆ. ಸಾಮಾನ್ಯವಾಗಿ ಸಿನಿಮಾ ಜಗತ್ತಿನ ಮಂದಿ ಇಂಥ ಪತ್ರಿಕಾಗೋಷ್ಠಿಯನ್ನು ನಡೆಸುವಾಗ ಪತ್ರಕರ್ತರು ಇಂಥ ಪ್ರಶ್ನೆಯನ್ನು ಕೇಳೋದು ಸಾಮಾನ್ಯ. ಆದರೆ ಇಲ್ಲಿ ನಡೆದದ್ದೇ ಬೇರೆ. ಈ ಸಿನಿಮಾದ ಹೀರೋಯಿನ್ ಆಗಿರುವ ಗೌರಿ ಕಿಶನ್ ಈ ಪ್ರಶ್ನೆಗೆ ಕೆಂಡಮಂಡಲ ಆಗ್ತಾರೆ. ಪತ್ರಕರ್ತನನ್ನು ತರಾಟೆಗೆ ತೆಗೆದುಕೊಳ್ತಾರೆ.
ஃபர்ஸ்ட் கொஸ்டின் என்ன கேட்டாங்க?
ஹீரோ கிட்ட கேக்குறாரு என்னோட வெயிட் என்ன. என்ன தப்பா?
உங்களுக்கு இன்ஃபீரியாரிட்டி காம்ப்ளெக்ஸ் இருக்குது.
அது தப்பு தான் சார்.
நீங்க குண்டா இருக்கிறதா உங்களுக்கு இன்ஃபீரியாரிட்டி காம்ப்ளெக்ஸ்.
நீங்க பாடி ஷேம் தான் பண்ணீங்க, அது தப்பு தான். பட் நார்மலைசிங் பாடி ஷேமிங் என்ன இன்ட்ரெஸ்டிங்கான கொஸ்டின்?
ஒருத்தர் தான் அதர்ஸா இருக்க முடியும். அந்த அதர்ஸ் இன்ட்ரெஸ்டிங்கான கொஸ்டின் அது. என்ன கேட்ட
ஹீரோயின் வெயிட் என்னன்னு தான் கேட்டீங்க, அது ரொம்ப டிஸ்ரெஸ்பெக்ட்ஃபுல்லான கேள்வி.
ஏங்க
நீ அவங்க எவ்வளவு வெயிட்னா அது ஒரு ஸ்டூபிட் கொஸ்டின் தாங்க.
அதுக்கு ஸ்டூபிட் சென்ஸ் இல்லாத கேள்வின்னு சொல்றீங்களா? அதுக்கு ஸ்டூபிட் சென்ஸ் இல்லாத கேள்வி.
நான் உங்கள்கிட்டயே சொல்றேன், அது ஒரு ஸ்டூபிட் கொஸ்டின் தாங்க.
ನೀನು ನನ್ನ ದೇಹವನ್ನು ಅವಮಾನಿಸ್ತಾ ಇದ್ದಿ ಅಥವಾ ಬಾಡಿ ಶೇಮಿಂಗ್ ಮಾಡ್ತಾ ಇದ್ದಿ ಎಂದು ಆಕೆ ಕಿಡಿಕಿಡಿ ಆಗ್ತಾರೆ. ಹೀರೋನಲ್ಲಿ ನೀನು ಇಂತಹ ಪ್ರಶ್ನೆ ಕೇಳಿದೀಯಾ ಎಂದು ಆಕೆ ಮರುಪ್ರಶ್ನೆ ಹಾಕ್ತಾರೆ. ಈ ಇಡೀ ಪತ್ರಿಕಾಗೋಷ್ಠಿಯಲ್ಲಿ ನನ್ನ ಪಾತ್ರದ ಬಗ್ಗೆ, ನನ್ನ ಕೆಲಸದ ಬಗ್ಗೆ, ನಾನು ಮಾಡಿರುವ ಹಾರ್ಡ್ ವರ್ಕ್ನ ಬಗ್ಗೆ ಒಂದೇ ಒಂದು ಪ್ರಶ್ನೆಯನ್ನ ಕೇಳಿಲ್ಲ. ನನ್ನ ತೂಕದ ಬಗ್ಗೆ ಪ್ರಶ್ನೆ ಕೇಳ್ತಾ ಇದ್ದೀರಲ್ಲ, ಇದು ನನಗೆ ಮಾಡುವ ಅವಮಾನ ಎಂದು ಆಕೆ ದಿಟ್ಟವಾಗಿ ಹೇಳ್ತಾರೆ. ಪತ್ರಕರ್ತ ತನ್ನನ್ನು ಸಮರ್ಥಿಸಿಕೊಳ್ಳಲು ಹೊರಟಷ್ಟು ಆಕೆ ಮತ್ತಷ್ಟು ಉರಿದು ಬೀಳ್ತಾರೆ.
பாருங்க, அதுதான் பாடி ஷேமிங்.
அது டைரக்டரோட சாய்ஸ்ங்க, நீங்க யாருங்க அது கேக்குறதுக்கு?
தூக்குல நீங்க வெயிட் கேட்டா பாடி ஷேமிங் கிடையாது. உங்களுக்கு நீங்க என்ன சொல்லணும் மேடம்?
சரி, நீங்களே நடத்துங்க.
இல்ல நீங்க ஜென்யூனா என்ன சொல்லணும்?
என்ன ஏங்க உட்கார வைக்கிறீங்க நீங்க?
நான் என்ன சார் என் வெயிட்டை குறைக்கிறேன்னு சொல்லணும். இல்ல சார், இது தப்பு. இது ஏங்க அவன் போட்டிருக்கான் இந்த சினி உலகத்துல குண்டா, நான் குண்டா இருந்தா ஒல்லியா இருந்தா அவன் தான் உங்களை குண்டுனா.
இல்ல, அது ஏன் சாய்ஸுங்க. நான் ஏன் வெயிட்,
நான் குண்டுன்ற வார்த்தையை ஒரு இடத்துலையும் பயன்படுத்தல.
நீ அவங்க எவ்வளவு வெயிட்னா அது ஒரு ஸ்டூபிட் கொஸ்டின் தாங்க.
அதுக்கு ஸ்டூபிட் சென்ஸ் இல்லாத கேள்வின்னு சொல்றீங்களா? அதுக்கு ஸ்டூபிட் சென்ஸ் இல்லாத கேள்வி.
நான் உங்கள்கிட்டயே சொல்றேன், அது ஒரு ஸ்டூபிட் கொஸ்டின் தாங்க. அது என்ன கேள்வி அது?
ஸ்டூபிட்னா என்னன்னு தெரியுமா?
சார், நீங்க அது என்ன கேள்வி?
என்ன கேள்வி இல்ல அது.
நான் ரொம்ப ரெஸ்பெக்ட்ஃபுல்லா கேக்குறேன் சார்.
என்ன கேள்வி அதை சொல்லுங்க. அதான் கேள்வி.
நான் உங்களை ரொம்ப ரெஸ்பெக்ட்ஃபுல்லா பேசுறீங்க, நீங்க கத்துறீங்க என்கிட்ட.
அதான் உங்கள்கிட்ட ட்ரம்ப்பை பத்தி modi யை பத்தி கேட்க முடியுமான்னு.
ನಿಮ್ಮ ಬೆಂಬಲದಿಂದಲೇ ನಾವು ಈ ಹಂತಕ್ಕೆ ಬೆಳೆದಿದ್ದೇವೆ. ನಮಗೆ ಇನ್ನಷ್ಟು ಬೆಳಿಬೇಕಾಗಿದೆ, ಇನ್ನಷ್ಟು ಸತ್ಯ ಸುದ್ದಿಯನ್ನು ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿದೆ. ಆದ್ದರಿಂದ Sanmarga news ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ಮತ್ತು Sanmarga news ಚಾನೆಲ್ನ ಎಲ್ಲ ಕಾರ್ಯಕ್ರಮವನ್ನು ನಿಮ್ಮವರು, ನಿಮ್ಮ ಕುಟುಂಬಿಕರು ಮತ್ತು ಗೆಳೆಯರೊಂದಿಗೆ ಹಂಚಿಕೊಂಡು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ವಿನಂತಿಸುವ ಮೂಲಕ ನಮ್ಮನ್ನು ಬೆಂಬಲಿಸಿ. ವೀಕ್ಷಕರೇ, ಇದು Editors Pick. ಅಂದಹಾಗೆ ಸಿನಿಮಾ ಎಂಬುದು ಸಂದೇಶವನ್ನು ತಲುಪಿಸುವುದಕ್ಕಿರುವ ಶಕ್ತಿಶಾಲಿ ಆಯುಧ. ಜನರನ್ನ ದೃಶ್ಯಗಳ ಮೂಲಕ ಪ್ರಭಾವಿತಗೊಳಿಸುವ ಸಾಮರ್ಥ್ಯ ಸಿನಿಮಾ ಕ್ಷೇತ್ರಕ್ಕಿದೆ.
ಆದರೆ ಈ ಕ್ಷೇತ್ರ ಇವತ್ತು ಈ ಹೆಗ್ಗಳಿಕೆಯನ್ನು ಉಳಿಸಿಕೊಂಡಿದೆಯಾ? ಆದಿತ್ಯ ಮಾಧವನ್ ಬಳಿ ಓರ್ವ ಪತ್ರಕರ್ತ ಅತ್ಯಂತ ಸಹಜ ಎಂಬಂತೆ ಸಹನಟಿಯ ತೂಕದ ಬಗ್ಗೆ ಕೇಳಿರೋದರಲ್ಲಿ ಯಾವ ಅರ್ಥ ಇದೆ? ಇದು ಮೊದಲ ಬಾರಿ ನಡೀತಾ ಇರೋದಲ್ಲ. ಸಿನಿಮಾದಲ್ಲಿ ಹೆಣ್ಣನ್ನು ಹೇಗೆ ನಡೆಸಿಕೊಳ್ಳಲಾಗ್ತಾ ಇದೆ ಅನ್ನೋದನ್ನ ವಿವರಿಸಬೇಕಾದ ಅಗತ್ಯವೂ ಇಲ್ಲ. ಆಕೆಯಿಂದ ಡ್ಯಾನ್ಸ್ ಮಾಡಿಸಬೇಕು, ಆ ಡ್ಯಾನ್ಸ್ನಲ್ಲಿ ಆಕೆಗೆ ಎಷ್ಟು ಕನಿಷ್ಠ ಬಟ್ಟೆಯನ್ನು ತೊಡಲು ಸಾಧ್ಯವೋ ಅಷ್ಟನ್ನ ತೊಡಿಸಬೇಕು, ನೋಡುಗರ ಮನಸ್ಸನ್ನ ಚಂಚಲಗೊಳಿಸುವ ರೀತಿಯಲ್ಲಿ ಆಕೆಯ ಅಪಿಯರೆನ್ಸ್ ಇರಬೇಕು ಇತ್ಯಾದಿ ಮನರಂಜನೆಯ ದೃಷ್ಟಿಯಿಂದಲೇ ಹೆಚ್ಚಿನ ನಿರ್ದೇಶಕರು ಹೆಣ್ಣನ್ನು ಬಳಸ್ತಾ ಇದ್ದಾರೆ. 60 ವರ್ಷ ದಾಟಿದರೂ ಗಂಡು ಹೀರೋಯೇ ಆಗಿರ್ತಾನೆ. ಆದರೆ 40 ವರ್ಷ ದಾಟಿದ್ರೆ ಹೀರೋಯಿನ್ ಆ ಬಳಿಕ ಅಮ್ಮನ ಪಾತ್ರವನ್ನು ನಿರ್ವಹಿಸಬೇಕಾಗತ್ತೆ. ಯಾಕೆ ಹೀಗೆ ಅಂದರೆ ಹೆಣ್ಣನ್ನು ಕೇವಲ ಪಾತ್ರದ ದೃಷ್ಟಿಯಿಂದ ಮಾತ್ರ ನೋಡಲಾಗ್ತಾ ಇಲ್ಲ. ನೋಡುಗರ ಮನಸ್ಸನ್ನು ಚಂಚಲಗೊಳಿಸುವ ದೇಹ, ಸೌಂದರ್ಯ ಇತ್ಯಾದಿಗಳಿಗೆ ಆದ್ಯತೆ ನೀಡಲಾಗತ್ತೆ. ತೂಕ ಕೂಡ ಮ್ಯಾಟರ್ ಆಗತ್ತೆ. ಆಕೆಯ ದೇಹ ರಚನೆ ಹೀಗೇ ಇರಬೇಕು, ಇಷ್ಟೇ ಅಳತೆಗೋಲಿನಲ್ಲಿ ಇರಬೇಕು, ಹೀಗೆಯೇ ಕಾಣಬೇಕು, ಇಂಥದ್ದೇ ಬಣ್ಣ ಇರಬೇಕು ಇತ್ಯಾದಿ ಇತ್ಯಾದಿ ಷರತ್ತುಗಳನ್ನು ಕೂಡ ನಿರ್ದೇಶಕರು ಹಾಕಿರ್ತಾರೆ. ನಿಜವಾಗಿ ಸಿನಿಮಾವನ್ನು ಕುಲಗೆಡಿಸಲಾಗಿದೆ. ಉತ್ತಮ ಸಿನಿಮಾಗಳು ಬಿಡುಗಡೆ ಆಗ್ತಾ ಇಲ್ಲ ಎಂದಲ್ಲ, ಆದರೆ ಹೆಚ್ಚಿನ ಸಿನಿಮಾಗಳನ್ನು ಕಮರ್ಷಿಯಲ್ ದೃಷ್ಟಿಯಿಂದಲೇ ಮಾಡಲಾಗತ್ತೆ. ಅತಿ ಹೆಚ್ಚು ಹಣ ಮಾಡಬೇಕಾದ್ರೆ 2 ಡ್ಯಾನ್ಸು, ಹೀರೋಯಿನ್ನ ಕಚಗುಳಿ ಇಡುವ ಸಂಭಾಷಣೆ, ಪತಿ ಪತ್ನಿ ಮನೆಯ ಬೆಡ್ರೂಮ್ನಲ್ಲಿ ಮಾಡಬಹುದಾದ ದೃಶ್ಯಗಳು ಇತ್ಯಾದಿಗಳಿಗೆ ಹೆಣ್ಣನ್ನು ಬಲವಂತಪಡಿಸಲಾಗ್ತಾ ಇದೆ. ಈ ಕಾರಣದಿಂದಲೇ ಹೀರೋಯಿನ್ ಅನ್ನು ಹೀರೋನಷ್ಟೇ ಗಂಭೀರವಾಗಿ ಜನರು ಪರಿಗಣಿಸ್ತಾ ಇಲ್ಲ. ಕೆಲವೊಂದು ಹೆಣ್ಣು ಕೇಂದ್ರಿತ ಕ್ಯಾರೆಕ್ಟರ್ಗಳು ಇದ್ರೂ ಹೆಚ್ಚಿನ ಸಂದರ್ಭಗಳಲ್ಲಿ ಹೆಣ್ಣನ್ನು ಸಿನಿಮಾ ಜಗತ್ತು ಬರೇ ಹಣದ ದೃಷ್ಟಿಯಿಂದ ಕುಣಿಸ್ತಾ ಇರುವುದು ಸುಳ್ಳಲ್ಲ. ಸದ್ಯ ಗೌರಿ ಕಿಶನ್ ಎಲ್ಲೆಡೆಯಿಂದ ಬೆಂಬಲ ಪಡೀತಾ ಇದ್ದಾರೆ. ಗಾಯಕಿ ಚಿನ್ಮಯಿ, ಖುಷ್ಬು ಸಹಿತ ಅನೇಕ ಮಂದಿ ಗೌರಿ ಕಿಶನ್ಗೆ ಬೆಂಬಲ ಸಾರಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಕೇಳಿದ ಪತ್ರಕರ್ತನನ್ನ ರುಬ್ಬಲಾಗ್ತಾ ಇದೆ. ಪತ್ರಿಕಾಗೋಷ್ಠಿಯಲ್ಲಿ ಒಂದೂ ಮಾತಾಡದೆ ಮೌನಕ್ಕೆ ಜಾರಿದ ಸಿನಿಮಾ ನಿರ್ದೇಶಕರು ಮತ್ತು ಹೀರೋನನ್ನು ತರಾಟೆಗೆ ತೆಗೆದುಕೊಳ್ಳಲಾಗ್ತಾ ಇದೆ. ಗೌರಿ ಅಷ್ಟೊಂದು ಮಾತಾಡ್ತಾ ಇದ್ರು ಯಾಕೆ ಇವರೆಲ್ಲ ಮೌನಕ್ಕೆ ಜಾರಿದ್ದಾರೆ ಎಂಬ ಪ್ರಶ್ನೆಯನ್ನ ಕೇಳಲಾಗ್ತಾ ಇದೆ.
ஃபர்ஸ்ட் கொஸ்டின் என்ன கேட்டாங்க?
ஹீரோ கிட்ட கேக்குறாரு என்னோட வெயிட் என்ன. என்ன தப்பா?
உங்களுக்கு இன்ஃபீரியாரிட்டி காம்ப்ளெக்ஸ் இருக்குது.
அது தப்பு தான் சார்.
நீங்க குண்டா இருக்கிறதா உங்களுக்கு இன்ஃபீரியாரிட்டி காம்ப்ளெக்ஸ்.
நீங்க பாடி ஷேம் தான் பண்ணீங்க, அது தப்பு தான். பட் நார்மலைசிங் பாடி ஷேமிங் என்ன இன்ட்ரெஸ்டிங்கான கொஸ்டின்?
ஒருத்தர் தான் அதர்ஸா இருக்க முடியும். அந்த அதர்ஸ் இன்ட்ரெஸ்டிங்கான கொஸ்டின் அது. என்ன கேட்டா
ஹீரோயின் வெயிட் என்னன்னு தான் கேட்டீங்க. அது ரொம்ப டிஸ்ரெஸ்பெக்ட்ஃபுல்லான கேள்வி. நீ அவங்க எவ்வளவு வெயிட்னா அது ஒரு ஸ்டூபிட் கொஸ்டின் தாங்க.
அதுக்கு ஸ்டூபிட் சென்ஸ் இல்லாத கேள்வின்னு சொல்றீங்களா? அதுக்கு ஸ்டூபிட் சென்ஸ் இல்லாத கேள்வி.
நான் உங்கள்கிட்டயே சொல்றேன், அது ஒரு ஸ்டூபிட் கொஸ்டின் தாங்க.
ಇವು ಏನೇ ಇದ್ರೂ ಗೌರಿ ಎತ್ತಿದ ಪ್ರಶ್ನೆಯಂತೂ ಸಕಾಲಿಕ. ಹೆಣ್ಣನ್ನು ಯಾಕೆ ಸೌಂದರ್ಯದ ದೃಷ್ಟಿಯಿಂದ, ಬಾಡಿಯ ದೃಷ್ಟಿಯಿಂದ ನೋಡ್ತೀರಿ ಎಂದಾಕೆ ಪ್ರಶ್ನಿಸಿದ್ದಾರೆ. ಪಾತ್ರವೊಂದನ್ನು ನಿರ್ವಹಿಸುವುದಕ್ಕೆ ನಾನು ಪಟ್ಟ ಶ್ರಮದ ಬಗ್ಗೆ ಯಾಕೆ ನಿಮ್ಮಲ್ಲಿ ಪ್ರಶ್ನೆ ಇಲ್ಲ ಎಂದು ಪ್ರಶ್ನಿಸಿದ್ದಾರೆ. ಈ ಪ್ರಶ್ನೆ ಸಹಜವಾದದ್ದು. ಆದರೆ ಇದಕ್ಕೆ ಕೇವಲ ಆ ಪತ್ರಕರ್ತ ಮಾತ್ರ ಕಾರಣ ಅಲ್ಲ, ಇಡೀ ಸಿನಿಮಾ ಜಗತ್ತೇ ಇದಕ್ಕೆ ಕಾರಣವಾಗಿದೆ. ಹೆಣ್ಣನ್ನು ಮಾರಾಟದ ಸರಕಿನಂತೆ ಬಳಸಿಕೊಳ್ತಾ ಇರುವ ನಿರ್ದೇಶಕರು ಮತ್ತು ನಿರ್ಮಾಪಕರನ್ನು ಇದಕ್ಕೆ ಹೊಣೆ ಮಾಡಬೇಕಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಪತ್ರಕರ್ತನನ್ನು ಗೌರಿ ಕಿಶನ್ ತರಾಟೆಗೆ ಎತ್ತಿಕೊಂಡಂತೆ ಸಿನಿಮಾ ಸೆಟ್ನಲ್ಲಿ ನಿರ್ದೇಶಕರನ್ನು ಹೀರೋಯಿನ್ಗಳು ತರಾಟೆಗೆ ಎತ್ತಿಕೊಳ್ಳತೊಡಗಿದರೆ ಇದರಲ್ಲಿ ಒಂದಷ್ಟು ಬದಲಾವಣೆ ಕಾಣಬಹುದು.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.